ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ತಾಲೂಕು ವಾಲ್ಮೀಕಿ ನಾಯಕ ಸಮಾಜದ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಸಭೆ ಇತ್ತೀಚೆಗೆ ನಡೆಯಿತು. ಅಧ್ಯಕ್ಷ ಮಾನಪ್ಪ ತಳವಾರ್ ಇವರ ಅಧ್ಯಕ್ಷತೆಯಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ವಿವಿಧ ಗಣ್ಯರ ಸಮ್ಮುಖದಲ್ಲಿ ಕುಷ್ಟಗಿ ತಾಲೂಕಿನ ವಾಲ್ಮೀಕಿ ಸಮುದಾಯದ ನೂತನ ಪದಾಧಿಕಾರಿಗಳ ರಚನೆ ಮಾಡಲಾಯಿತು. ತಾಲೂಕಿನ ಎಲ್ಲ ಹೋಬಳಿವಾರು ಸದಸ್ಯರನ್ನು ಗಣನೆಗೆ ತೆಗೆದುಕೊಂಡು ಅವರುಗಳಿಗೆ ವಿವಿಧ ಹುದ್ದೆಗಳನ್ನು ನೀಡಿ ಜವಾಬ್ದಾರಿಯಾಗಿ ಕಾರ್ಯನಿರ್ವಹಿಸಲು ಸೂಚಿಸಿ ಆಯ್ಕೆ ಮಾಡಲಾಯಿತು. ಪ್ರಧಾನ ಕಾರ್ಯದರ್ಶಿಯಾಗಿ ಹನುಮೇಶ್ ಎಂ ಬುರ್ಲಿ, ಉಪಾಧ್ಯಕ್ಷರಾಗಿ ನಾಗರಾಜ್ ಹಜಾಳ್ ಸಾಕಿನ್ ಕುಷ್ಟಗಿ, ರಾಜು ನಂದಾಪುರ್ ಮತ್ತು ಅಯ್ಯಪ್ಪ ಪುರದ್, ಹನುಮಂತ ಅಳ್ಳಳ್ಳಿ ಸಾಕಿನ್ ಹಿರೇಮನ್ನಾಪುರ, ಭೀಮನಗೌಡ ಹಿರೇನಂದಿಹಾಳ್, ರಾಮಪ್ಪ ಕಪ್ಲೆಪ್ಪ ಪೂಜಾರ್ ಸಾಕಿನ್ ಕಬ್ಬರ್ಗಿ, ಶಿವಕುಮಾರ್ ಸಾಹುಕಾರ್ ಸಾಕಿನ್ ಯರಗೇರ, ಸುರೇಶ್ ಬೇನಾಳ್ ಸಾಕಿನ್ ಹನುಮನಾಳ್, ಕೋಶಾಧ್ಯಕ್ಷರಾಗಿ ರಮೇಶ್ ಟಿ ಕೊಳ್ಳಿ ಸಾಕಿನ್ ಕೊರಡಕೇರ, ಸಹ ಕಾರ್ಯದರ್ಶಿಗಳಾಗಿ ಹನುಮಂತ್ ವಿ ಹಜಾಳ್ ಸಾಕಿನ್ ಕುಷ್ಟಗಿ, ಹನುಮಗೌಡ ಹಿರೇಗೌಡ್ರ ಸಾಕಿನ್ ಶಾಖಾಪುರ್, ಸಂಘಟನಾ ಕಾರ್ಯದರ್ಶಿಗಳಾಗಿ ದುರ್ಗಪ್ಪ ಎಚ್ ತಳವಾರ್ ಸಾಕಿನ್ ಹುಲ್ಗೇರಿ, ದೊಡ್ಡಪ್ಪ ಗೋನಾಳ್, ರಮೇಶ್ ಶರಣಪ್ಪ ನಾಯಕ್ ಸಾಕಿನ್ ಜುಮ್ಲಾಪುರ್ ಅವರನ್ನು ಆಯ್ಕೆ ಮಾಡಲಾಯಿತು.